ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ಸಿಎಂ ಸಿದ್ದರಾಮಯ್ಯ ಶಿಡ್ಲಘಟ್ಟ ನಗರದಲ್ಲಿ ಭಾರೀ ರೋಡ್ ಶೋ ಹಮ್ಮಿಕೊಂಡಿದ್ರು. ಸಚಿವರುಗಳಾದ K H Muniyappa, doctor M C Sudhakar, Byrathi Suresh ಸೇರಿದಂತೆ ಹಲವಾರು ಮುಖಂಡರು ರೋಡ್ ಶೋಗೆ ಸಾಥ್ ನೀಡಿದ್ರು. ಶಿಡ್ಲಘಟ್ಟ ಜನರನ್ನ ಉದ್ದೇಶಿಸಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಈ ಚುನಾವಣೆ ಮಹತ್ವದ ಚುನಾವಣೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಕೊಟ್ಟ ಭರವಸೆ ಇದುವರೆಗೂ ಈಡೇರಿಸಿಲ್ಲ. ವಿದೇಶಗಳಲ್ಲಿಟ್ಟಿರುವ ಕಪ್ಪು ಹಣ ವಾಪಸ್ ತರ್ತೀನಿ ಅಂದ್ರು. ಎಲ್ಲರ ಖಾತೆಗಳಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು. ನಿರುದ್ಯೋಗ ಯುವಕರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು. ಇಲ್ಲಿವರೆಗೂ ಇಪ್ಪತ್ತು ಕೋಟಿ ಜನರಿಗೆ ಉದ್ಯೋಗ ಕೊಡಬೇಕಾಗಿತ್ತು, ಆಗ್ಲಿಲ್ಲ ಎಂದ ಅವರು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನ ತರಾಟೆಗೆ ತೆಗೆದುಕೊಂಡ ಸಿದ್ದು, ಮಣ್ಣಿನ ಮಗ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ದು ದುರಂತ. ನರೇಂದ್ರ ಮೋದಿ ಪ್ರಧಾನಿ ಆದ್ರೆ ದೇಶ ಬಿಟ್ಟು ಹೋಗ್ತೀನಿ, ಬಿಜೆಪಿ ಕೋಮುವಾದಿ ಪಕ್ಷ ಅಂತ ಜರಿದಿದ್ರು, ಈಗ ಅಪ್ಪಿಕೊಂಡು ತಬ್ಬಿಕೊಂಡು ಹೊಗಳ್ತಾ ಇದ್ದಾರೆ ಎಂದರು.
ಬಹಳ ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಮಾಜಿ ಪ್ರಧಾನಿ ಏನೋ ರೈತರ ಮಗ ಪ್ರಧಾನಮಂತ್ರಿ ಆದ ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದು, ಈಗ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದಿರ್ತಕ್ಕಂಥ ದೇವೇಗೌಡರಿಗೆ ದಯಮಾಡಿ ಅವರ ಅಭ್ಯರ್ಥಿಗೆ ಓಟ್ ಹಾಕ್ಬಾರ್ದು. ಇದೇ ದೇವೇಗೌಡರು ಹೇಳಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಏನಂತ ಹೇಳಿದ್ರು? ಏನಂತ ಹೇಳಿದ್ರು? ದೇವೇ ನರೇಂದ್ರ ಮೋದಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ಒಂದ್ ವೇಳೆ ಮತ್ತೆ ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊರಟು ಬಿಡ್ತೀನಿ ನಾನು ಅಂತ ಹೇಳಿದ್ರು. ದೇಶನೇ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಮುಂದಿನ ಜನ್ಮ ಅನ್ನೋದಿದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗ್ಬಿಡ್ತೀನಿ ಅಂತ ಹೇಳಿದ್ರು. ದೇವೇಗೌಡ್ರೆ, ನಿಮ್ಮ ಜಾತ್ಯತೀತ ಮನೋಭಾವ ಏನಾಯ್ತ್ರಿ ಈಗ? ಕೇವಲ ಕುಟುಂಬಕ್ಕೋಸ್ಕರ, ರಾಜಕೀಯ ಉಳುವಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಇವತ್ತು ಕೋಮುವಾದಿ ಪಕ್ಷವನ್ನ ಅಪ್ಕೊಂಡು ತಪ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ನನ್ನ ಪ್ರಶ್ನೆಯನ್ನು.
ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಮಾತನಾಡಿ, ನಾನು ಎನ್ಎಸ್ಯುಐ ಯುವ ಕಾಂಗ್ರೆಸ್ ಕಾರ್ಯಕರ್ತನಾಗಿದ್ದೆ. ನಂತರ ಯುವ ಕಾಂಗ್ರೆಸ್ನಿಂದ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಯಲ್ಲಿ ತೊಡಗಿಸಿಕೊಂಡಿದ್ದ ನನ್ನಂಥವನನ್ನ ಕಾಂಗ್ರೆಸ್ ಪಕ್ಷ ಗುರುತಿಸುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆಯಾಗಿದೆ. ಕೇಂದ್ರ ಸರ್ಕಾರ ಗ್ಯಾಸ್, ಡೀಸೆಲ್, ಪೆಟ್ರೋಲ್ ದರ ಜಾಸ್ತಿ ಮಾಡಿ ಬಡ ಜನರ ಮೇಲೆ ಹೊರೆ ಹಾಕಿದೆ. ಆದರೆ ಕಾಂಗ್ರೆಸ್ ಪಕ್ಷ ಮಾತ್ರ ಚುನಾವಣೆ ವೇಳೆ ಘೋಷಿಸಿದ ಐದು ಗ್ಯಾರಂಟಿಗಳನ್ನ ಐದೇ ತಿಂಗಳಲ್ಲಿ ಜಾರಿ ಮಾಡಿದೆ. ಇದೇ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇರುವ ವ್ಯತ್ಯಾಸ ಎಂದಿದ್ದಾರೆ.
ಒಂದೊಂದು ಕಾರ್ಯಕ್ರಮ ಕೊಟ್ಟಿರೋದು
ಬಡವ್ರನ್ನ ಮೇಲೆತ್ತೋದಕ್ಕೆ ಶಕ್ತಿ ಯೋಜನೆ ಅಡಿ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ, ನಿರುದ್ಯೋಗಿಗಳಿಗೆ ಕೆಲಸ ಹುಡುಕೋದಕ್ಕೆ ಸಹಾಯಧನವನ್ನು ಕೊಟ್ಟಿದ್ದಾರೆ. ಇಂಥ ಉನ್ನತವಾದ ಆಲೋಚನೆ ಬರೀ ಕಾಂಗ್ರೆಸ್ಗೆ ಬರುತ್ತೆ ಹೊರತು ಬಿಜೆಪಿಗೆ ಜೆಡಿಎಸ್ಗೆ ಬರಲ್ಲ. ಅವ್ರು ಏನಿದ್ರು ನಮ್ಮ ಹತ್ರ ಇರೋದು ಕಿತ್ಕೊಂಡು ತಿನ್ನೋದಕ್ಕೆ ಲಾಯಕ್ಕೆ ಹೊರತು ನಮ್ಗೇನು ಕೊಡಲ್ಲ ಅಂತ ಹೇಳಿ ನಿಮ್ಗಾಗ್ಲೇ ಹತ್ತು ವರ್ಷದಲ್ಲಿ ಅನುಭವ ಆಗಿರ್ತದೆ. ಇನ್ನು ಮುಂದುವರೆದು ಎ I C ಸಿಯಲ್ಲಿ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ಎರಡು ಸಾವಿರದ ಜೊತೆಗೆ ಇನ್ನು ಹತ್ತು ಸಾವಿರ ಅಂದ್ರೆ ಒಂದು ಲಕ್ಷ ಒಂದು ವರ್ಷಕ್ಕೆ ಕೊಡ್ತೀವಂತ ಹೇಳಿ ಈಗಾಗ್ಲೇ ಅಧಿಕಾರಕ್ಕೆ ಬಂದ್ರೆ ಕೊಡ್ತೀವಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀವಿ, ನರೇಗಾ ಯೋಜನೆಯಲ್ಲಿ ನಾನೂರು ರೂಪಾಯಿ ದಿನಕ್ಕೆ ಕೂಲಿ, ಅದೇ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ವರ್ಷಕ್ಕೆ ಒಂದು ಲಕ್ಷ ಅಂದ್ರೆ ತಿಂಗಳಿಗೆ ಎಂಟು ಸಾವಿರದ ಐನೂರು ರೂಪಾಯಿ ಮಹಿಳೆಗೆ ಸೇರುತ್ತೆ.
ಶಿಡ್ಲಘಟ್ಟ ರೋಡ್ ಶೋನಲ್ಲಿ ಸಚಿವರುಗಳು K H Muniyappa, doctor M C Sudhakar, Byrathi Suresh, M L C Naseer Ahmed, Congress ಮುಖಂಡರು ರಾಜೀವ್ ಗೌಡ, ಸಹನಾ ರಾಜೀವ್ ಗೌಡ, ಪುಟ್ಟು ಆಂಜನಪ್ಪ ಇತರೆ ಮುಖಂಡರು ಹಾಜರಿದ್ದರು. Veerapura Manjunath, E news TV, Sidlaghatta.